ನಮಸ್ಕಾರ ಕರ್ನಾಟಕ. ನಾವು ಬೆಳಿಗ್ಗೆ ಎದ್ದಡಿಕೆ ಒಂದು ಗಾಡಿ ಏಳು ಬಾಡಿ ರೆಡಿ ಮಾಡಿಕೊಂಡು ಒಂದು ಪ್ಯಾಂಟು ಒಂದು ಶರ್ಟು ಸಿಗಾಕೊಂಡು ಹೊರಟಿದ್ದೆ chikmangalur. Chikmangalur ಯಾರಿಗೆ ಗೊತ್ತಿಲ್ಲ ಹೇಳಿ ಗೈಸ್. ವೆದರ್ ಮಾತ್ರ ಹೆಂಗಿತ್ತು ಅಂದರೆ ನಾವು ಹೋಗಿದ್ದ ಟೈಮಲ್ಲಿ ಸೈಕಾಗಿತ್ತು. ನೋಡ್ತಿದ್ದೀರಲ್ಲ ಹೆಂಗಿದೆ ಅಂತ. ನಮ್ಮ ಹುಡುಗರು ಅಂತೂ ಕೇಳಬೇಕಾ, ಗಾಡಿ ಒಳಗೆ ಕುಣಿತಾವ್ರೆ, ಫುಲ್ ಜೋಶಲ್ಲಿದ್ದಾರೆ. ಒಂಥರ ಯಾವ ಥರ ಫೀಲಿಂಗ್ ಅಂದರೆ ಅದು ಸ್ವರ್ಗದಲ್ಲೇ ತೇಲಾಡ್ತಿರೋ ಥರ ಗಾಡಿ ಒಳಗೆ ತೇಲಾಡ್ತಾವ್ರೆ, ಹಿಡಿಯೋಕ್ಕಾಗ್ತಿಲ್ಲ ಒಬ್ಬೊಬ್ಬನ್ನ. ಮೊದಲೇ ನಮ್ಮ ನಸೀಬ್ ಕೆಟ್ಟೋಗಿತ್ತು, ಅದರಲ್ಲೂ ಈ ಚಿಕ್ಕಮಂಗ್ಳೂರ್ಗೆ ಹೋದ್ಮೇಲಂತೂ ಮತ್ತೆ ಕೆಟ್ಟೋದು ಅಂತಲೇ ಹೇಳ್ಬೋದು. ನೋಡಿ ನಮ್ಮ ಹುಡ್ಗ ಗಾಡಿ ಎಲ್ಲೋ ಮುಳ್ಳು ಮೇಲೆ ಹೊಡೆದವನೆ, ಸರಿಯಾಗಿ ಪಂಚರ್ ಆಯಿತು. ಸ್ಟೆಪ್ನಿ ಇದ್ದಿದ್ದಕ್ಕೆ ಬದುಕೊಂಡು, ಇಲ್ಲ ಅಂದಿದ್ರೆ ತಳ್ಳು ಶಿವ ಆಗೋದು. ಮತ್ತೆ ಸ್ಟೆಪ್ನಿ ಹಾಕ್ಕೊಂಡು ಹುಡುಗ್ರಂಗೆ ಕೇಳಬೇಕಾ, ಏನು ಇಟ್ಟಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ, ಸ್ಟೆಪ್ನಿ ಮಾತ್ರ ಕರೆಕ್ಟಾಗಿ ಇಟ್ಟಿರ್ತಾರೆ. ಸ್ಟೆಪ್ನಿ ಇಟ್ಟವನೆ ಜಾಕ್ ಇಟ್ಟಿಲ್ಲ, ಏನು ಮಾಡೋಣ ಹೇಳಿ. ಹ್ಞೂ ನಾವೇ ಗಾಡಿ ಎತ್ತಿ ಟೈರ್ ಹಾಕಿ ವಾಪಸ್ ರಿಟರ್ನ್ ಟೌನಿಗೆ ಹೊಡೆದು ಗಾಡಿ ಪಂಚರ್ ಹಾಕಿಸ್ಕೊಂಡು ಮತ್ತೆ ಬೆಟ್ಟ ಹತ್ತಿ ಬಂದು ಅಲ್ಲೂ ಇನ್ನೂರು ರೂಪಾಯಿ ಮತ್ತೆ ವೇಸ್ಟ್ ಮಾಡ್ದೆ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ. ಕೊನೆಗೆ ನಮ್ಮ ಹುಡುಗರೆಲ್ಲ ಕ್ಯಾಮ್ರಾ ತಂದಿದ್ರಲ್ಲ, ಫೋಟೋ ತಗೊತೀವಿ ಅಂತ ಹೋದರು. ನಾನು ಮತ್ತೆ ಇನ್ನೊಬ್ಬನ ಕರ್ಕೊಂಡು ಎಸ್ಕೇಪ್ ಆದೆ, ವೀಡಿಯೋ ಮಾಡ್ಕೊಳ್ಳೋಣ ಅಂತ. ವೀಡಿಯೋ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಮತ್ತೆ ಗಾಡಿ ಹತ್ರ ಬಂದು ಮತ್ತೆ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋದು. ವ್ಯೂ ಮಾತ್ರ ಹೆಂಗಿತ್ತು ಅಂದರೆ ಬೆಟ್ಟದಲ್ಲಿ ಸೈಕಾಗಿತ್ತು. ಆ ಫಾಗು, ಆ ಮಳೆ, ಅರ್ಧ ಗಂಟೆ ಮಳೆ ಬರುತ್ತೆ, ಅರ್ಧ ಗಾಳಿ ಬೀಸುತ್ತೆ, ಏನು ಹೇಳೋಣ, ಫುಲ್ ಆರೋಗೋ ಲೆವೆಲಿಗೆ ಗಾಳಿ ಬೀಸ್ತೈತಲ್ಲಿ. ಅದ್ರ ಮಧ್ಯೆ ಈ ಫಾಗ್ ಬೇರೆ, ಮುಂದೆ ಏನೂ ಕಾಣೋದೇ ಇಲ್ಲ. ಹಂಗೂ ಬೆಟ್ಟ ಹತ್ಕೊಂಡು ಮುಲ್ಕಾಡ್ಕೊಂಡು ಹತ್ತೀವಿ ಕಣಪ್ಪ. ನಮ್ಮ ಹುಡುಗರೆಲ್ಲ ನೋಡ್ತಿದ್ರಲ್ಲ ಹೆಂಗೆ ಹತ್ತುತ್ತವ್ರೆ ಅಂತ, ಫಾಸ್ಟ್ ಫಾಸ್ಟಾಗಿ ಹತ್ತುತ್ತಾರೆ. ಹುಫ್ ಅಂತೂ ಇಂತೂ ಬೆಟ್ಟ ಹತ್ತಿವು. ಹತ್ತಿದ ಮೇಲೆ ಒಂದೆರಡು ರೇಸ್ ಮಾಡೋಣ ಅಂತ ಅಂದರು ನಮ್ಮ ಹುಡುಗರು. ನಾನು ಒಂದೆರಡು ಹುಡುಕ್ಯಂಡು ಕುತ್ಕೊಂಡೆ ಯಾವ ಮಾಡೋಣ ಅಂತ. ಹಂಗೂ ಈಗ ಟ್ರೆಂಡಿಂಗಲ್ಲಿರೋ ಅಂಥ ಒಂದೆರಡು ಹುಡುಕ್ದೆ, ಅಳುಕ್ ಪುಳುಕಲ್ಲಿ ಹಂಗೂ ಹಿಂಗೂ ಮಾಡಿವು. ಮಾಡಿದ ಮೇಲೆ ವಾಪಸ್ ಬೆಟ್ಟ ಹತ್ತಣ ಅಂತ ಹೋದ್ವಿ. ಆ್ಯಕ್ಚುಲಿ ಹೋದ್ವು, ಇನ್ನೊಂದು ಸ್ವಲ್ಪ ಹತ್ತಣ ಅಂತವ. ಅಷ್ಟೊತ್ತಿಗೆ climax full change, full heavy ಗಾಳಿ ಬೀಸ್ತು, ಜೊತೇಲಿ ಮಳೆ ಬೇರೆ. ನಮ್ಮ ಹುಡ್ಗ ಶಾರುಖ್ ಖಾನ್ ಸ್ಟೈಲಲ್ಲಿ ಒಂದು ಫೋಸ್ ಕೊಡ್ತೀನಿ ಮಚ್ಚ, ಒಂದು ವೀಡಿಯೋ ಮಾಡು ಅಂತ ಅಂದ. ಮಾಡೋಣ ಅಂತ ನಾನು ಹೋದರೆ ನಮ್ಮ ಫ್ರೆಂಡ್ಸ್ ಬಿಡ್ತಾರಾ? ಕಾಮೆಂಟ್ ಹೊಡೆದ್ರು. ಆ ಕಮೆಂಟ್ ಕೇಳೋಕ್ಕಾಗ್ದಲೇ ಅವನು ಇಳ್ದ. ಅಲ್ಲಿಂದ ಸೀದಾ ಬೆಟ್ಟ ಹತ್ತಿವು. ಬೆಟ್ಟದ ಮೇಲೆ ಫುಲ್ಲು ಫಾಗಿತ್ತು, ಏನೂ ಕಾಣಲಿಲ್ಲ ಕೆಳಗಡೆಲಿ. ಸೊ ಅಲ್ಲೇ ಎಂಜಾಯ್ ಮಾಡಿಕೊಂಡು ಫುಲ್ ಕೆಳಗೆ ಇಳಿದು ಗಾಡಿ ಎತ್ಕೊಂಡು ಸೀ ಸೀದಾ ಕಲ್ಲತ್ಗಿರಿಗೆ ಹೋದ್ವು. ಅಲ್ಲಿ ಪೊಲೀಸ್ನವರು ನೀರು ಜಾಸ್ತಿ ಆಗಿದೆ ಅಂತ ಒಳಗೆ ಬಿಡಲಿಲ್ಲ. ಸೊ ಅಲ್ಲಿಂದ ರಿಟರ್ನ್ ಗಾಡಿ ರೋಡಲ್ಲಿ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಫುಲ್ಲು ಗಿಚ್ಚಿ ಗಿಲಿ ಗಿಲಿ ಅಂತ ಡ್ಯಾನ್ಸ್ ಮಾಡಿಕೊಂಡು ವಾಪಸ್ ರಿಟರ್ನ್ ಊರಿಗೆ ಬಂದು.
ಇಷ್ಟು ಹೇಳ್ತಾ ನಮ್ಮ ಕತೆ ಮುಗಿಸ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಮ್ಮ ಚಾನಲ್ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಏನೇನು ಬೇಕೋ ಎಲ್ಲ ಮಾಡ್ಕೊಳ್ಳಿ ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ಮತ್ತೆ ಸಿಗುವ.